ಸಾವಿರ ರೂಪಾಯಿದಲ್ಲಿ ನಾವು ಬೀಜ ತಂದು ಹಾಕಿ ಸರಿಯಾಗಿ ಬೆಳೆಸಿ ಇದು ಮಾಡ್ಬಿಟ್ರೆ ನಮಗೆ ಇದನ್ನ ಮಳೆ ಬರೋ ತನಕ ಇದೇ ತರ ಇಳ್ಕೊಂಡ್ಬಿಟ್ರೆ ಎದೆ ಮಟ್ಟ ಗಿಡ ಬರ್ತೈತಿ. ಈ ಗಿಡನ ಎರಡ್ ಸಲ ನಾನು ಕ್ಲೀನಾಗಿ ನೆಲ ಕೊಚ್ಚಿದಂಗೆ ಮಲ್ಚಿಂಗ್ ಮಾಡ್ಬಿಟ್ರೆ ಅದೇ ಗೊಬ್ಬರದ ಶಕ್ತಿ ನಮಗೆ ಇದು ಕೊಡುತ್ತಿದೆ ಅಂತ ನನ್ನ ಅಭಿಪ್ರಾಯ ಸರ್. ಅಲಸಂದಿ ಮತ್ತು ಅವರೇ ಇನ್ನು ಯಾವ್ಯಾವ ಬೀಜ ಅನ್ನೋದು ಎಲ್ಲವನ್ನು ಮಿಕ್ಸ್ ಮಾಡಿ ಹಾಕಿದ್ರೆ ಏನು ತೊಂದರೆ ಆಗಲ್ಲ ನಮಗೆ. ಮಾರ್ಚ್ ತಿಂಗಳ ತನಕ ನಿಮಗೆ ಇದನ್ನ ಹೊಡೆಯಲ್ಲ ಸರ್, ಅದಕ್ಕೆ ಸುಮ್ಮನೆ ಬೆಳೆಸೋದಷ್ಟೇ ಕೆಲಸ ನಮ್ದು.
ಆ, ನಮಸ್ತೆ ಸ್ನೇಹಿತರೆ, Kiran Sampurnakrushi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ಅಡಿಕೆ ಗಿಡದಲ್ಲಿ ಯಾವ್ದಾದ್ರು ಹಸಿರೆಲೆ ಗೊಬ್ಬರ ಮಾಡ್ತಾರೆ. ಇಲ್ಲೊಬ್ಬ ನಾನು ಹೋಗ್ತಾ ಇದ್ದ ದಾರಿಯಲ್ಲಿ ನೋಡಿದೆ, ರೈತರೊಬ್ರು ಹಸಿರೆಲೆ ಗೊಬ್ಬರ ಯಾವ ತರ ಮಾಡಿದ್ರೆ ಅನ್ನೋದು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಎಷ್ಟು ಅನುಕೂಲ ಇದೆ ಅಂತ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋ ಕೊನೆ ತನಕ ನೋಡಿ, Kiran Sampurnakrushi ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ನಮಸ್ತೆ, ನಿಮ್ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ ಸರ್. ನಾವು ಕೊಣನೂರು ಗ್ರಾಮದವ್ರು ಸರ್, ದಾವಣಗೆರೆ ತಾಲೂಕು, ದಾವಣಗೆರೆ ಡಿಸ್ಟಿಕ್, ಕೊಣನೂರು ಗ್ರಾಮದವರು, ಕೆ ಎಂ ಚಂದ್ರಕಾಂತ್ ಅಂತ. ಆ, ನಾವು ಇಲ್ಲಿ ಎರಡು ಎಕರೆ ತೋಟ ಇದು. ಎರಡು ಎಕರೆ ತೋಟದಲ್ಲಿ ಈಗ ಗೊಬ್ಬರ ಹಾಕ್ಬೇಕಾಗಿತ್ತು ಈ ಸಲ ಬೇಸಿಗೆ ಐದನೇ ವರ್ಷ ಗಿಡ. ಐದನೇ ವರ್ಷ ಗಿಡದಲ್ಲಿ ಗೊಬ್ಬರ ಹಾಕ್ಬೇಕು ಅಂತಂದು ಇನ್ನೇನು ಹಾಗೆ ಸುಮ್ಮನೆ ಹಾಕೋದಿನ್ನೇನಂತಂದೇಳಿ ಗೊಬ್ಬರದಲ್ಲಿ ನಾವು ಅಲಸಂದೆ ಮತ್ತು ಅವರೇನ ಮಿಕ್ಸ್ ಮಾಡಿ ಆರ್ ಸಾಲನ್ನ ಬಿತ್ತನೆ ಮಾಡಿದ್ವಿ. ಆರ್ ಸಾಲ ಬಿತ್ತನೆ ಮಾಡಿದ್ರೆ ಅಂದ್ರೆ ನೀರ್ ಕಮ್ಮಿ ಬಿಟ್ರೆ ಕಾಯಿ ಬಿಡ್ತೈತಿ, ನೀರ್ ಬಿಡಿದ್ರೆ ನೀರ್ ಬಿಟ್ರೆ ಬಳ್ಳಿ ಚೆನ್ನಾಗ್ ಬಿಡ್ತೈತಿ. ಹಂಗಾಗಿ ಮುಂದೆ ಇದನ್ನ ಹೆಂಗ ಕತ್ತರಿಸಿದ್ರೆ ಆ, ಆ, ಹೊಲಕ್ಕೆ ಆ, ಸ್ವಲ್ಪ ಹಸಿರಲ್ಲಿ ಗೊಬ್ಬರ ತರಾನು ಕನ್ವರ್ಟ್ ಆಗ್ತೈತಿ. ಮುಂದೆ ಹೆಂಗ ಗೊಬ್ಬರ ಹಾಕ್ಬೇಕಾಗಿತ್ತ, ಹಾಗಾಗಿ ಇದನ್ನ ಸರಿಯಾಗಿ ಬೆಳೆಸಿ ಖಾಲಿ ಹೊಲ ಬಿಟ್ರೆ ಬಿಸಿಲು ಭೂಮಿ ಬಡಿಯೋದ್ರಿಂದ ನೀರು ತಡೆಯಲ್ಲ, ನೀರನ್ನು ಉಳಿತಾಯ ಆಕತಿ, ನಿಮಗೆ ನೆರಳು ಆಗ್ತೈತಿ, ಭೂಮಿಗೆ ಗೊಬ್ಬರನ ಆಗ್ತೈತಿ. ಆ ಉದ್ದೇಶದಿಂದ ನಾವು ಈ ತರ ಆ, ಅವರೇ ಮತ್ತು ಅಲಸಂದೆ ಮಿಕ್ಸ್ ಮಾಡಿ ಬಿತ್ತಿದೀವಿ.
ಸರ್, ಇದು ಎಷ್ಟಡಿ ಎಷ್ಟಡಿ ದಾಯ ಸರ್ ಅಡಿಕೆ ಗಿಡದ ದಾಯ?
ದಾಯ ಏಳು ಒಂಬತ್ತು.
ಏಳು ಒಂಬತ್ತು. ಟೋಟಲ್ ಎಷ್ಟು ಎಕರೆ ಬರುತ್ತೆ ಸರ್?
ಇದು ಎರಡು ಎಕರೆ.
ಹ್ಮ್.
ಎರಡು ಎಕರೆ ಹನ್ನೆರಡು ಹನ್ನೆರಡು ನೂರು ಗಿಡ ಕುತ್ಕೊಂಡಿದ್ದಾವೆ.
ಸರ್, ಈಗ ರೈತರು ಎಲ್ಲ ಸಗಣಿ ಗೊಬ್ಬರ ಹಾಕ್ತಾರೆ, ಗೌರ್ಮೆಂಟ್ ಗೊಬ್ಬರ ಹಾಕ್ತಾರೆ, ನೀವ್ ಯಾಕೆ ಸರ್ ಇದು ಹಸಿರೆಲೆ ಗೊಬ್ಬರ ಹಾಕ್ತಾರೆ?
ಸಗಣಿ ಗೊಬ್ಬರನು ಪಾಡು ರೈತರು ಹಾಕ್ತದಾರ ಅಂದ್ರೆ ಈಗ ದೂ- ಈಗ ಬೆಳೆ ತಗೊಂಡಿರೋರು ಸರ್ಕಾರಿ ಗೊಬ್ಬರ ತಗೊಂಡ್ ಹಾಕಕ್ಕೆ ಎದುರಲ್ಲ. ಈಗ ಸ್ಟಾರ್ಟಿಂಗ್ ನಮ್ಗಿನ್ನು ಬೆಳೆ ಇಲ್ಲ, ಯಾವುದೇನು ಇದ್ರಲ್ಲಿ ನಾವು ಆದಾಯ ತಗೊಂತ ಇಲ್ಲ. ಆ ಉದ್ದೇಶದಿಂದ ಕಡಿಮೆ ಖರ್ಚಿನಾಗ ನಾವು ಆ ಗೊಬ್ಬರನ ರೆಡಿ ಮಾಡಕ್ ಪ್ರಯತ್ನ ಮಾಡಿದೇವಿ. ಇದು
ಇದು ಎಷ್ಟು ಕೆಜಿ ಬೀಜ ಹಾಕಿದ್ರಿ ಸರ್ ಇದರಲ್ಲಿ?
ಇದಕ್ಕೆ ಇಪ್ಪತ್ತು ಕೆಜಿ ಅಲಸಂದೆ ಹಾಕಿದೇವಿ, ಇಪ್ಪತ್ತು ಕೆಜಿ ಅವರೆ ಹಾಕಿದೇವಿ. ಎರಡು ಸಮಾಂತರ ಎರಡು ಮಿಕ್ಸ್ ಮಾಡಿ ಹಾಕಿದಾವ.
ಹ್ಮ್ ಹ್ಮ್
ಹೆಂಗ ಸ್ವಲ್ಪ ಗೊಬ್ಬರ ಹಾಕ್ಬೇಕಿತ್ತು, ಅದಕ್ಕೊಂದು ಐದ್ ಕ್ವಿಂಟಲ್ನಷ್ಟು ಎಲ್ಲ ಗೊಬ್ಬರ ಮಿಕ್ಸ್ ಮಾಡಿ, ಎಲ್ಲಾ ತರದ ಗೊಬ್ಬರ ಮಿಕ್ಸ್ ಮಾಡಿ ಅದ್ರ ಜೊತೆಗೆ ಹಾಕಿದೇವಿ. ಚೆನ್ನಾಗ್ ಬಂದೈತಿ, ಚೆನ್ನಾಗ್ ಆಗ್ತೈತಿ ಅಂತ ಎಲ್ಲರೂ ಹೇಳ್ತಾ ಇದಾರೆ. ಮುಂದೆ ಹಂಗ ಹಾಕ್ಬೇಕಾಗಿತ್ತು ಗೊಬ್ಬರ. ಹಂಗ ಇದನ್ನ ನಾವು ಹಸಿರಲ್ಲೇ ಕೊಚ್ಚೋದಿದ್ರೆ ಪಾಡಾಗ್ತದೆ. ಮಳೆಗಾಲ ತನಕ ಚಿಂತೆ ಇಲ್ಲ, ಭೂಮಿನೂ ತಂಪಾಗಿರುತ್ತೆ.
ಹ್ಮ್ ಹ್ಮ್ ಸರ್, ಇದು ಹಸಿರೆಲೆ ಗೊಬ್ಬರನ ಈಗ ಎಕ್ಸಾಂಪಲ್ ನೀವು ಸಗಣಿ ಗೊಬ್ಬರ ತರ್ಬೇಕಂದ್ರೆ ಎಷ್ಟು ಹಾಕ್ಬೇಕಿತ್ತು?
ಸಗಣಿ ಗೊಬ್ಬರ ತರ್ಬೇಕಾಗಿತ್ತು ಅಂದ್ರೆ ನನಗೆ ಇದಕ್ಕೊಂದು ಹದಿನೈದು ಲೋಡ್ ಅಂತೂ ಬೇಕಾಗಿತ್ತು ಸರ್. ಇದು ಇಪ್ಪತ್ತು ಬೀದಿ ಅದಾವೆ, ಆ ಮೂರ್ ಮೂರ್ ಬೀದಿಗೆ ಒಂದೊಂದೇ ಲೋಡ್ ಮೆಲ್ಲಕ್ಕೆ ಸ್ವಲ್ಪ ಸ್ವಲ್ಪನೇ ಆಗ್ತಾ ಬಂದ್ರು ಕೂಡ ಗಿಡಕ್ಕೆ ಸಗಣಿ ಗೊಬ್ಬರದ್ದು ನಮಗೆ ಖರ್ಚು ಬಹಳ ಬರ್ತೈತೆ.
ಹ್ಮ್
ಹತ್ತು ಸಾವಿರ ರೂಪಾಯಿ ಬೇಕು ಟ್ಯಾಕ್ಟ್ರಿ, ಲೇಬರು, ಗೊಬ್ಬರ ಅನ್ನೋದಕ್ಕೆ. ಈಗ ಅದನ್ನ ಅಷ್ಟಕ್ಕೊಂದು ಇನ್ವೆಸ್ಟ್ಮೆಂಟ್ ಮಾಡಕ್ ನಮ್ ಕೈಲಿ ಆಗ್ತಿಲ್ಲ ಅನ್ನೋ ಉದ್ದೇಶಕ್ಕೆ ಈ ತರ ಒಂದು ಪ್ರಯೋಗ ಮಾಡಿದೇವಿ.
ಇದು ಫಸ್ಟ್ ಟೈಮ್ ಸರ್?
ನೋಡ್ಬೇಕು, ಇದೇ ಫಸ್ಟ್ ಟೈಮ್ ಹಾಕಿರೋದು. ಇದರಿಂದ ನಾವು ತರಕಾರಿ ಎಲ್ಲ ಬೆಳಿತಿದ್ವಿ. ಈಗ ಡೈರೆಕ್ಟ್ ಆಗಿ ಅಡಿಕೆಗೆ ಹಾಕೋ ಗೊಬ್ಬರ ತರಕಾರಿಗೆ ಎಲ್ಲ ಹಾಕೋದಪ್ಪ, ಕ್ಲೀನ್ ಮಲ್ಚಿಂಗ್ ಮಾಡ್ಬಿಡೋದು, ಆ ಆ ತರನೇ ಮಾಡ್ಕೊಂತ ಬಂದಿರೋದು.
ಹ್ಮ್ ಹ್ಮ್
ಇವತ್ತಿಗೆ ನಾಲ್ಕನೇ ವರ್ಷ ಗಿಡ ಇದು,
ನಾಲ್ಕನೇ ವರ್ಷ.
ನಾಲ್ಕನೇ ವರ್ಷ.
ಹ್ಮ್
ಎಲ್ಲ ಎಲ್ಲ ಒಂಬಳೆ ಎಲ್ಲ ಹೊಡೆದಿದ್ದಾವೆ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಬರ್ತಾವಂತ ಕಾಣ್ತದೆ. ತರಕಾರಿ ಹಾಕೋದ್ರಿಂದ ಗೊಬ್ಬರನು ಹಾಕ್ತಾವ, ಭೂಮಿಗೆ ಹಾಕೋದ್ರೆ ಗಿಡಕ್ಕೆ ಹಾಕೋ ಬದ್ಲು ಇಲ್ಲಿ ಸೆಂಟ್ರಿಗೆ ಹಾಕ್ತವೆ.
ಹ್ಮ್
ಈಗ ದೊಡ್ಡ ಗಿಡ ಆದ್ರಿಂದ ಬೇರಿಗೆ ಬೇರುಗಳೆಲ್ಲ ಒಂಬತ್ತಡಿ ಫುಲ್ ಕೂಡ್ಕೊಂಡಿರ್ತವೆ. ಕೂಡ್ಕೊಂಡಿದ್ದ ನಾವು ಹಾಕೋ ಗೊಬ್ಬರ ಮತ್ತು ಇದು ಎಲ್ಲ ಪೋಷಕಾಂಶಗಳು ಎಲ್ಲದಕ್ಕೂ ಸಿಗ್ತಾವ ಅಂತ ಕಾಣ್ತದೆ.
ಸರ್, ಈಗ ಏನ್ ನೀವು ಅಲಸಂದಿ ಅವರೇ ಹಾಕಿದಿರಲ್ವಾ, ಆ ಇದನ್ನ ಎಷ್ಟ್ ದಿನಕ್ಕೆ ಇನ್ನು ಗೊಬ್ಬರ ಆಗುತ್ತೆ ಸರ್ ಇದು?
ಹೌದು, ಇದು ನೋಡಿ ಸರ್, ಇನ್ನು ಮಳೆ ಬರೋ ತನಕ ನಾನು ಇದೇ ಬೆಳೆನ ಇದೇ ತರನೇ ಒಟ್ಟು ಬೆಳೆಸೋದೇ ನಮ್ ಕೆಲಸ.
ಓಕೆ.
ಬೆಳಿಬೇಕು, ಆ ಎಲೆ ಸೊಪ್ಪುಗಳೆಲ್ಲ ಉದುರ್ಬೇಕು.
ಹ್ಮ್
ಕಾಯಿ ಬಿಟ್ರೆ ತಕ್ಕನದು, ಕಾಯಿ ಬೀಳಿದ್ರೆ ನನಗೆ ಭೂಮಿಗೆ ಹಸಿರು ನೆರಳು ಬೇಕು. ಇದು ಒಂಬತ್ತು ಅಡಿ ಖಾಲಿ ಬಿಟ್ವಿ ಅಂದ್ರೆ ಎಷ್ಟೇ ನೀರ್ ಬಿಟ್ರು ತಡೆಯಲ್ಲ, ಭೂಮಿ ಆವಿ ಆಗ್ತತಿ.
ಹಾ ಹ್ಮ್ ಹ್ಮ್
ಈಟು ಸ್ವಲ್ಪ ಇದು ನೆರಳು ಇರೋದ್ರಿಂದ ನಮಗೆ ನೆರಳು ಹಸಿ ಆರ್ಬಿಡಲ್ಲ ಭೂಮಿಗೆ. ಆಮ್ಯಾಗ ಮಾರ್ಚ್ ಮಳೆ ಸ್ಟಾರ್ಟ್ ಆಗ್ತೈತೆ ಅಂದಾಗ ಕ್ಲೀನಾಗಿ ಎರಡು ಸಲ ಮಲ್ಚಿಂಗ್ ಮಾಡಿಸ್ಬಿಡ್ತೇವೆ,
ಸರ್, ಇದರಿಂದ ಹಾಕೋದ್ರಿಂದ ಕಳೆನೂ ಕಮ್ಮಿ ಆಗುತ್ತಲ್ಲ?
ಕಳೆನೂ ಕಮ್ಮಿ ಆಗ್ತದೆ. ಹುಟ್ಲಿ ಎಲ್ಲ ಸಸಿ ಎಲ್ಲ ಗೊಬ್ಬರಗಳು ಎಲ್ಲವೂ ಗೊಬ್ಬರನೇ ನಮಗೆ. ಯಾವುದನ್ನು ಕಳೆನಾಶಕ ಮಾತ್ರ ಹೊಡಿಬಾರ್ದು. ಕಳೆನಾಶಕ ಇವತ್ತಿಗೆ ನಾನು ಹೊಡೆದ್ರಲ್ಲ, ಪ್ರಯೋಗ ಮಾಡಿಲ್ಲ. ಎಷ್ಟಾರ ಕಸ ಕಡ್ಡಿ ಬೆಳಿಲ್ಲ. ಅದ್ರ ಜೊತೆಗೆ ಇವು ದ್ವಿದಳ ಧಾನ್ಯಗಳಂತಂದು ಹೇಳಿದ್ವಿ ಅವರೇ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅಲಸಂದೆ ಅಂದ್ರೆ ದ್ವಿದಳ ಧಾನ್ಯಗಳು. ಈ ಧಾನ್ಯಗಳನ್ನ ಒಂದು ಬೇರು ಬೆಳೆದ್ರೆ ಆದಷ್ಟು ಬಹಳ ನಮ್ಗೆ ಇದು ಏನು ಅಂತಾರೆ ಎರೆಹುಳ ಉತ್ಪಾದನೆ ಆಗ್ಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ಈ ಒಂದು ಗಿಡವನ್ನ ನಾವು ಬೆಳೆಸಿರೋದು.
ಸರ್, ಈಗ ಇದು ಗೊಬ್ಬರ ಗೊಬ್ಬರನೂ ಆಯ್ತು, ಆಮೇಲೆ ಆದಾಯಕ್ಕೆ ಆದಾಯನೂ ಬರುತ್ತಲ್ವಾ? ಅಕಸ್ಮಾತ್ ಕಾಯಿ
ಬರುತ್ತೆ ಬರುತ್ತೆ ಸರ್. ಅಕಸ್ಮಾತ್ ನಮ್ಗೆ ಅದೃಷ್ಟ ಚೆನ್ನಾಗಿ ಕಾಯಿನ ಬಿಡ್ತಾ ಅಂದ್ರೆ ಹತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಐತೆ ಸರ್.
ಹಾ
ಇದು ಐದ್ ಕ್ವಿಂಟಲ್ ಬಿದ್ರೆ ಸಾಕು ನಮಗೆ ಕಾಯಿ.
ಹಾ
ಇದ್ರ ಐವತ್ತು ಸಾವಿರ ರೂಪಾಯಿ ಆದಾಯನ ಆಗ್ತೈತಿ ನಮಗೆ.
ಐವತ್ತು ಸಾವಿರ ರೂಪಾಯಿ ಆದಾಯ ಬರುತ್ತೆ. ಹಾ
ಗೊಬ್ಬರ ಕಡೆ ಮುಂದೆ ನಾನು ಸಗಣಿ ಗೊಬ್ಬರ ಏರೋ ಅವಶ್ಯಕತೆನೇ ಇಲ್ಲ ಇದಕ್ಕೆ. ಮತ್ತೆ ಮಳೆಗಾಲಕ್ಕೆ ನಾನು ಬೇರೆ ಆಗ್ತಾವ ಸರ್ ಅವು. ಈ ಇದು ಸೆಣಬು ಆ ಡಯಾಂಚ ಅಂತ ಬರ್ತೈತಿ, ಮಳೆಗಾಲಕ್ಕೆ ಅದನ್ನ ಹಾಕ್ತೇವೆ.
ಹ್ಮ್ ಹಾ ಹಾ
ಅದನ್ನ ಬೇಸಿಗೆ ಹೊಡಿತೇವಿ. ಅದು ಬೇಸಿಗೆಗೆ ಹೊಡೆದ್ಬಿಟ್ಟು ಮತ್ತೆ ಅಲ್ಲಿ ಸಂಜೆ ಅವ್ರು ಇದನ್ನ ಹಾಕ್ತೇವೆ. ನನಗೆ ಸಗಣಿ ಗೊಬ್ಬರದ ಕೊಳ್ಳ ಅವಶ್ಯಕತೆ ಇರಲ್ಲ ಅನ್ಸ್ತತಿ. ಆ ನೋಡ್ತೀನಿ ನಾನು ಸಗಣಿ ಗೊಬ್ಬರ ಮತ್ತೆ ಈಗ ತರಕ್ ಆಗಲ್ಲ ಈಗ ಅಷ್ಟಕ್ಕೊಂದು ರೇಟ್ ನಲ್ಲಿ ನನಗೀಗ ಆಗ್ತಾ ಇಲ್ಲ.
ಹಾ ಹಾ ಹಾ
ಈ ರೀತಿ ಎರಡ್ ಸಾವಿರ ರೂಪಾಯಿದಾಗ ನನ್ ಕೆಲಸ ಆಗೈತೆ ಸರ್.
ನೋಡಿ ಸ್ನೇಹಿತರೆ, ಬಹಳಷ್ಟು ಜನ ರೈತರು ಸಗಣಿ ಗೊಬ್ಬರ ಆಮೇಲೆ ಗೌರ್ಮೆಂಟ್ ಗೊಬ್ಬರ ಅದನ್ನೆಲ್ಲ ನಾವು ವರ್ಕ್ ಮಾಡೋದ್ರಿಂದ ಹಾಕೋದ್ರಿಂದ ಆ ಆದಾಯ ಅಂದ್ರೆ ಬಂಡವಾಳ ಜಾಸ್ತಿ ಹಾಕ್ಬೇಕು. ಇದು ಇವ್ರು ನೋಡಿ ಎರಡು ಸಾವಿರದಲ್ಲಿ ಎರಡು ಎಕರೆಗೆ ಈ ಆ, ಇದು ಅಲಸಂದಿ ಆಗ್ಲಿ ಮತ್ತೆ ಅವರೇ ಆಗ್ಲಿ ಹಾಕಿ ಹಸಿರೆಲೆ ಗೊಬ್ಬರನ ಇವರೇ ತಯಾರು ಮಾಡ್ಕೊಳ್ತಾರೆ. ನೋಡಿ ಯಾವ ತರ ಆಗಿದೆ ಅಂತೇಳಿ. ನಾಲ್ಕು ವರ್ಷದ ಗಿಡ ಅಂತ ಇದು ನೋಡಿ ಯಾವ ತರ ಬಂದಿದೆ. ಯಜಮಾನ್ರೆ, ಈಗ ನೀವು ಗೊಬ್ಬರನೇ ತಂದು ಹಾಕ್ಬೋದಿತ್ತಲ್ಲ, ಯಾಕೆ ಇದು ಈ ತರ ಹಸಿರೆಲೆ ಗೊಬ್ಬರ ಮಾಡ್ಬೇಕು ಅಂತ ಅನ್ಕೊಂಡು?
ಗೊಬ್ಬರ ತಂದು ಹಾಕ್ಲಿಕ್ಕೆ ಸ್ವಲ್ಪ ಗೊಬ್ಬರ ಬಳಕೆ ಹಸುಗಳು ಕಮ್ಮಿ ಸರ್ ಸಾಕ್ತಾ ಇರೋದು. ಹಸುಗಳು ಕಮ್ಮಿ ಇರೋದ್ರಿಂದ ನಮಗೆ ಗೊಬ್ಬರ ಸಿಗೋದು ಕಷ್ಟ. ವಿಪರೀತ ರೇಟ್ ರೇಟ್ ಕೂಡ ರೇಟ್ ತುಂಬಾ ಆಗ್ತತಿ. ಆ ಅದ್ರಂತ ಅದಕ್ಕಿಂತ ನಮಗೆ ಇದು ಕಮ್ಮಿ ಆಗ್ತೈತಿ. ಎರಡ್ ಮೂರ್ ಸಾವಿರ ರೂಪಾಯಿದಲ್ಲಿ ನಾವು ಬೀಜ ತಂದು ಹಾಕಿ ಸರಿಯಾಗಿ ಬೆಳೆಸಿ ಇದು ಮಾಡ್ಬಿಟ್ರೆ ನಮಗೆ ಇದನ್ನ ಮಳೆ ಬರೋ ತನಕ ಇದೇ ತರ ಇಳ್ಕೊಂಡ್ಬಿಟ್ರೆ ಎದೆ ಮಟ್ಟ ಗಿಡ ಬರ್ತೈತಿ. ಇದು ಈ ಗಿಡನ ಎರಡ್ ಸಲ ನಾನು ಕ್ಲೀನಾಗಿ ನೆಲ ಕೊಚ್ಚಿದಂಗೆ ಮಲ್ಚಿಂಗ್ ಮಾಡ್ಬಿಟ್ರೆ ಅದೇ ಗೊಬ್ಬರದ ಶಕ್ತಿ ನಮಗೆ ಇದು ಕೊಡುತ್ತಿದೆ ಅಂತ ನನ್ನ ಅಭಿಪ್ರಾಯ ಸರ್. ಅಲಸಂದಿ ಮತ್ತು ಅವರೇ ಇನ್ನು ಯಾವ್ಯಾವ ಬೀಜ ಅಂದ್ರೆ ಎಲ್ಲವನ್ನು ಮಿಕ್ಸ್ ಮಾಡಿ ಹಾಕಿದ್ರೆ ಏನು ತೊಂದರೆ ಆಗಲ್ಲ ನಮಗೆ. ಮಾರ್ಚ್ ತಿಂಗಳ ತನಕ ನಮಗೆ ಇದನ್ನ ಹೊಡೆಯಲ್ಲ ಸರ್. ಅದಕ್ಕೆ ಸುಮ್ಮನೆ ಬೆಳೆಸೋದಷ್ಟೇ ಕೆಲಸ ನಮ್ದು.
ಯಜಮಾನ್ರೆ, ಇಲ್ಲಿ ಸಗಣಿ ಗೊಬ್ಬರ ಏನ್ ರೇಟ್ ಅಲ್ಲಿ ಇದೆ?
ಸಗಣಿ ಗೊಬ್ಬರ ಸರ್ ಹತ್ತು ಸಾವಿರ ರೂಪಾಯಿ ಒಂದು ಲೋಡ್ ಆಗ್ತದೆ ಸರ್ ಇಲ್ಲಿ.
ಹ್ಮ್.
ಆ ಏಳು ಸಾವಿರ ಆರುವರೆ ಸಾವಿರ ರೂಪಾಯಿ ಒಂದು ಲೋಡಿಗೆ ಗೊಬ್ಬರಕ್ಕೆ ಕೊಡ್ಬೇಕು, ಲೇಬರಿಗೆ ಕೊಡ್ಬೇಕು, ಟ್ಯಾಕ್ಟ್ರಿಗೆ ಕೊಡ್ಬೇಕು. ಹಾಗಾಗಿ ನಮಗೆ ಗೊಬ್ಬರ ತಂದು ಹಾಕಕ್ಕೆ ಆಗೋದಿಲ್ಲ ಸರ್. ಹಂಗಾಗಿ ಈಗ ನಾಲ್ಕೈದು ವರ್ಷದ ತನಕ ನಾವು ಇದೇ ತರನೇ ಬಳಕೆಂತ ಬಂದಿರೋದು. ನಾಲ್ಕನೇ ವರ್ಷದ ಗಿಡ ಇದು. ಆ, ನಮಗೆ ಇದೇ ತೃಪ್ತಿ ಆಗಿದೆ ಸರ್. ಹಾಕಬೇಕು ಮುಂದೆ ಇದು ದುಡ್ಡು ಆದ್ಮೇಲೆ ತಂದು ಹಾಕೋಣ ಅಂತ ಮಾಡಿದ್ದೇವೆ ಸರ್. ಸದ್ಯಕ್ಕೆ ಈಗಂತೂ ನಾವು ಹಸಿರೇ ಗೊಬ್ಬರದಲ್ಲೇ ಬೆಳೆಸ್ತಾ ಬಂದಿರುತ್ತೆ ಸರ್.
ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ ಸರ್.